ನಮಸ್ಕಾರ ವೀಕ್ಷಕರೇ, ತುಲಾರಾಶಿಯ ವೀಕ್ಷಕರೆಲ್ಲರಿಗೂ ಸಹ Vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ಚಾನಲ್ ಬರ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಮರೆಯದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಾಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂತಂದ್ರೆ ತುಲಾ ರಾಶಿಯವರ ಜುಲೈ ತಿಂಗಳ ಸಂಪೂರ್ಣ ಮಾಸ ಭವಿಷ್ಯ. ನಾನು ತುಲಾ ರಾಶಿಯವರ ಅಥವಾ ಯಾವುದೇ ರಾಶಿಯವರದ್ದು ಜುಲೈ ತಿಂಗಳ ಮಾಸ ಭವಿಷ್ಯ ಇನ್ನೂ ಮಾಡಿರಲಿಲ್ಲ. ಸೊ ಆದ್ದರಿಂದ ಸ್ವಲ್ಪ ತಡ ಆಯ್ತು ಈ ಬಾರಿ ಮಾಡಲಿಕ್ಕೋಸ್ಕರ. ಸೊ ದಯವಿಟ್ಟು ಆ ವಿಚಾರದಲ್ಲಿ ಕ್ಷಮೆ ಇರಲಿ. ಈ ವಿಡಿಯೋ ಪ್ರತಿಯೊಂದು ತುಲಾ ರಾಶಿಯವರು ರೀಚ್ ಆಗಬೇಕಾದ್ರೆ ಬೇಗ ಶೇರ್ ಮಾಡಿ. ಈ ಬಾರಿ ನಾನು ಶುಭ ವಿಚಾರಗಳ ವಿಡಿಯೋ ಬೇರೆ, ಎಚ್ಚರಿಕೆಗಳ ವಿಡಿಯೋ ಬೇರೆ ಅಂತೆಲ್ಲ ಮಾಡ್ತಾ ಇಲ್ಲ. ಒಂದೇ ವಿಡಿಯೋದಲ್ಲಿ ಎಲ್ಲ ವಿಚಾರಗಳನ್ನು ಹೇಳ್ಕೊಂಡು ಈ ತಿಂಗಳನ್ನು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದೇನೆ ಅಷ್ಟೇ. ಸಿಂಪಲ್ ಆಗಿ ಈ ತಿಂಗಳನ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೊರಟೋಗ್ಬಿಡ್ತೀನಿ. ಸೊ ನಿಧಾನವಾಗಿ ಎಂಟು ತನಕ ವಿಡಿಯೋ ನೋಡುವಂಥದ್ದು ಅತ್ಯುತ್ತಮವಾಗಿರ್ತದೆ. ಗ್ರಹ ಸ್ಥಿತಿಗಳು ನೋಡೋಕೆ ಹೋದ್ರೆ ಸಿಂಹ ರಾಶಿಯಲ್ಲಿ ಶುಕ್ರ ಎಂಟರಿಂದ ಇಪ್ಪತ್ನಾಲ್ಕನೇ ತಾರೀಕು, ಕರ್ಕಾಟಕ ರಾಶಿಯಲ್ಲಿ ಬುಧ, ಹದಿನಾರನೇ ತಾರೀಕಿಂದ ಕರ್ಕಾಟಕ ರಾಶಿಯಲ್ಲಿ ರವಿ, ಹದಿನಾರರ ತನಕ ಮಿಥುನ, ಹದಿನಾರರ ನಂತರ ಕರ್ಕಾಟಕ ರಾಶಿಯಲ್ಲಿ ರವಿಗ್ರಹ ಇರ್ತಾನೆ ಜುಲೈ ತಿಂಗಳಲ್ಲಿ ಸಾಮಾನ್ಯವಾಗಿ, ಆಯ್ತಾ. ಆ ಇನ್ನು ಆರನೇ ತಾರೀಕುವರೆಗೂ ಕರ್ಕಾಟಕದಲ್ಲಿ ಶುಕ್ರ, ಆರನೇ ತಾರೀಕಿನ ನಂತರ ಸಿಂಹದಲ್ಲಿ ಶುಕ್ರ. ಆಮೇಲೆ ಕುಜಗ್ರಹ ಪೂರ್ಣವಾಗಿ ಜುಲೈ ತಿಂಗಳು ಸಿಂಹರಾಶಿಯಲ್ಲೇ ಇರ್ತಾನೆ. ನಿಮ್ಮ ಲಾಭಸ್ಥಾನದಲ್ಲಿ ಶುಕ್ರ, ಲಾಭಸ್ಥಾನದಲ್ಲಿ ಕುಜ. ಸೊ ಇದು ಆಕ್ಚುಲಿ ತುಂಬಾ ಒಳ್ಳೇದಿದು, ಆಯ್ತಾ. ಶುಕ್ರ ಬಲ, ಕುಜ ಬಲ, ಎರಡೆರಡು ಗ್ರಹಗಳ ಬಲ ಸಿಗ್ತದೆ ನಿಮಗೆ. ಗುರುಬಲ ಅಂತೂ ಆಲ್ರೆಡಿ ಇದೆ, ಬಟ್ ಕೆಲಸ ಮಾಡ್ತಾ ಇಲ್ಲ ಅದು. ಶುಕ್ರ ಬಲ ಕುಜ ಬಲ ಸಿಗಲಿದೆ ನಿಮಗೆ, ಅದು ಕೆಲಸ ಮಾಡುತ್ತೆ, ಆಯ್ತಾ. ಸೊ ಈ ರೀತಿಯಲ್ಲಿ ಇರಬೇಕಾದ್ರೆ ಯಾ ಏನು ವಿಚಾರಗಳು ಅನ್ನುವಂಥದ್ದು ನೋಡೋಣ. ಮೊದಲನೇದಾಗಿ ಉದ್ಯೋಗ ಅನ್ನುವಂಥ ವಿಚಾರ. ತುಲಾರಾಶಿಯವರು ಉದ್ಯೋಗ ಏನಾಗಲಿದೆ ಅಂತ ನೋಡಿ. ನಿಮಗೆ ಕರ್ಮಸ್ಥಾನದಲ್ಲಿ ಅಂದರೆ ಈ ಉದ್ಯೋಗ ಅನ್ನುವ ವಿಚಾರ ನಿಮಗೆ ಬಹಳ ಇಂಪಾರ್ಟೆಂಟು, ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ. ತುಲಾರಾಶಿಯವರಿಗೆ ಉದ್ಯೋಗದ ವಿಚಾರದಲ್ಲಿ ಒಂದು ಅದೃಷ್ಟದ ತರ ಕಾಣುತ್ತೆ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಮಾತ್ರ ಅದು ಅದೃಷ್ಟ ಆಗತ್ತೆ. ಸೆವೆಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಅದು ಡಿಸಾಸ್ಟರ್ ಆಗುವ ಸಾಧ್ಯತೆ ಇದೆ, ದೊಡ್ಡ ಸಮಸ್ಯೆ ಆಗುವ ಸಾಧ್ಯತೆ ಇದೆ. ಯಾಕೆ ನೋಡಿ, ಭಾಗ್ಯಸ್ಥಾನ ಒಂಬತ್ತನೇ ಮನೆಯಲ್ಲಿ ರವಿಗ್ರಹ ಇರ್ತಾನೆ ಹಾಗೂ ಹತ್ತನೇ ಮನೆಯಲ್ಲಿ ಶುಕ್ರಗ್ರಹ ಇರ್ತಾನೆ ಆರನೇ ತಾರೀಕಿನ ತನಕ. ಹತ್ತನೇ ಮನೆಯಲ್ಲಿ ಶುಕ್ರಗ್ರಹ ನಿಮ್ಮ ರಾಶ್ಯಾಧಿಪತಿ ಇದ್ದ ಅಂತಂದ್ರೂ ಸಹ ಶುಕ್ರ ಕರ್ಕಾಟಕದಲ್ಲಿ ಉತ್ತಮನಲ್ಲ, ಆಯ್ತಾ, ಹತ್ತನೇ ಮನೆಯಲ್ಲಿ. ಸೊ ಏನಾಗತ್ತೆ, ಭಾಗ್ಯಸ್ಥಾನದಲ್ಲಿ ನಿಮಗೆ ಇವನು ಇರ್ತಾನೆ, ಯಾರು ಭಾಗ್ಯಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಆರನೇ ತಾರೀಕಿನ ತನಕ ಬುಧನೂ ಇರ್ತಾನೆ. ಬುಧ ಹಾಗೂ ರವಿಯ ಬುಧಾದಿತ್ಯ ಯೋಗ. ತಲೆ ಓಡಿಸ್ತೀರಾ, ಜಾಬ್ ಮಾಡೋ ಜ ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ನಾನು ಹಿಂಗೆ ಹಿಂಗೆ ಮಾಡಿಬಿಟ್ರೆ ಹಂಗೆ ಪ್ರಮೋಷನ್ ಸಿಕ್ಬಿಡುತ್ತೆ, ಹಿಂಗೆ ಒಳ್ಳೆಯವನು ಆಗ್ಬಿಡ್ತೀನಿ, ಎಲ್ಲ ಆಗ್ಬಿಡ್ತೀನಿ, ಹಂಗೆ ಹಿಂಗೆ ಏನೋ ತಲೆ ಓಡಿಸ್ತೀರಾ, ಅದು ಕ್ಲಿಕ್ ಆಗೋದ್ರೂ ಕಾಣುತ್ತೆ ನಿಮ್ಮ ಐಡಿಯಾ. ಆದರೆ ನಂತರ ಗೊತ್ತಾಗತ್ತೆ ಅದರ ರಿಸಲ್ಟ್ಸ್. ಅದೇ ಹೇಳಿದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಐಡಿಯಾ ವರ್ಕೌಟ್ ಆಗುತ್ತೆ, ಸಿ ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಸಿಗಕ್ಕ ಏನೋ ಮಾಡೋಕ್ಕೋಗಿ ಏನೋ ಮಾಡ್ಕೊಂಬಿಟ್ಟೆ ಅನ್ನೋ ಹಂಗೆ ಆಗ್ಬಿಡ್ತಾರೆ. ಅದರಲ್ಲಿಯೂ ಸಹ ಹದಿನಾರನೇ ತಾರೀಕಿನ ನಂತರ, ಅಂದರೆ ಜುಲೈ ಹದಿನಾರನೇ ತಾರೀಕಿನ ನಂತರ ತುಲಾರಾಶಿಯವರು ಜಾಬ್ ರಿಸೈನ್ ಮಾಡುವಂಥ ಸಾಧ್ಯತೆ ತೀರಾ ಜಾಸ್ತಿ ಇದೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಆ ಜಾಬ್ ರಿಸೈನ್ ಮಾಡ್ಬಿಟ್ಟು ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗಬೇಡಿ. ಮೊದಲೇ ಪಂಚಮ ಶನಿ, ಎಂಥ ಒಳ್ಳೆ ಆಫರ್ ಸಿಕ್ಕಿರ್ಲಿ ಬೇಕಾರೆ, ಅಯ್ಯೋ ಅಲ್ಲಿ ಕೋಟಿಗಳು ದುಡಿಬೋದ್ರಿ ಅಂತಂದ್ರು ಏ ಬೇಡ ಸುಮ್ಮನೆ ಇಲ್ಲಿ ಕೆಲಸ ಮಾಡಿ ಅಂತಲೇ ಹೇಳ್ತೀನಿ ನಾನು. ಇಲ್ಲ ರೀ, ನಾನು ಇಲ್ಲಿ ಸಾವಿರಗಳಲ್ಲಿ ನಂಗೆ ಸಂಬಳ ಕೊಡ್ತಾ ಇದಾರೆ, ನಾನು ಸಂಬಳ ರಿಸೈನ್ ಮಾಡ್ಬಿಟ್ಟು ಅಲ್ಲಿ ಜಾಬ್ ರಿಸೈನ್ ಮಾಡ್ಬಿಟ್ಟು ಅಲ್ಲಿ ಹೋಗಿ ಬಿಸ್ನೆಸ್ ಮಾಡ್ತಾ ನನಗೆ ಲಕ್ಷಗಳಲ್ಲಿ ದುಡಿತೀನಿ ಅಂದರೆ ಏನು ದುಡಿಯಲ್ಲ, ನೀನು ಇಲ್ಲೇ ಇರು ಅಂತೀನಿ. ಯಾಕೆ? ತುಲಾ ರಾಶಿ ರಿಸ್ಕ್ ತಗೊಂಬೇಡ, ಖಂಡಿತವಾಗಿ ಎಡವಟ್ಟಾಗತ್ತೆ ನಿಮಗೆ, ಪಂಚಮ ಶನಿ ಆಗುತ್ತೆ. ಅದರಿಂದ ಸೊ ಅದರಿಂದ ಇಲ್ಲೇನಾಗತ್ತೆ, ರವಿಗ್ರಹ ನಿಮ್ಮ ಕೆಲಸವನ್ನ ಹಾ ಕೆಡೋಗ್ತಾನೆ. ಸೊ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಜುಲೈ ಹದಿನಾರನೇ ತಾರೀಕಿನ ನಂತರ ತುಲಾ ರಾಶಿಯವರಿಗೆ ಜಾಬ್ ಬಿಟ್ಬಿಟ್ನ ಜಾಬ್ ಬಿಟ್ಬಿಡೋಣ, ಜಾಬ್ ಬಿಟ್ಬಿಡೋಣ, ಜಾಬ್ ಬಿಟ್ಬಿಡೋಣ, ಇದೇ ತಲೆಯಲ್ಲಿ ಓಡ್ತಾ ಇರುತ್ತೆ. ಒಂದೇ ಅವರೇ ತೆಗೆದು ಹಾಕ್ಬಿಡ್ತಾರೆ, ಇಲ್ಲ ನೀವೇ ಕೆಲಸ ರಿಸೈನ್ ಮಾಡ್ತೀರಾ. ಸೊ ದಯವಿಟ್ಟು ಅದು ಆಗದೆ ನಂಗೆ ನೋಡ್ಕೊಳ್ಳಿ, ಭಾಳ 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 ಎಚ್ಚರ. ಇನ್ನು ಆಲ್ರೆಡಿ ಜಾಬ್ ಏನು ಜಾಬಲ್ಲಿ ಇಲ್ಲ, ನಮಗೆ ಜಾಬ್ ಸಿಗಬೇಕು, ನನ್ನ ನಿರುದ್ಯೋಗಿ ನಾನು ತುಲಾರಾಶಿ, ಜಾಬ್ ಸಿಗಬೇಕು ಅಂದರೆ ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಬಹಳ ಬಹಳ ಮುಖ್ಯವಾಗಿ ಪ್ರತಿ ಸೋಮವಾರಗಳಲ್ಲಿ ಹೋಗಿ ಈಶ್ವರನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಹಾಲಿನಲ್ಲಿ ಮನೆಯಲ್ಲಿ ದಿನ ಕೂತ್ಕೊಂಡು ಚಂದ್ರಗ್ರಹದ ಅಷ್ಟೋತ್ತರವನ್ನು ಪಠಿಸಿ. ಹಾಗೂ ಮೊದಲ ಆರನೇ ತಾರೀಕಿನ ತನಕ ಅಂದರೆ ಜುಲೈ ಮೊದಲ ವಾರದಲ್ಲಿಯೇ ತುಂಬ ಜಾಸ್ತಿ ಪ್ರಯತ್ನ ಮಾಡಿ ಜಾಬ್ಗೆ, ಖಂಡಿತವಾಗಿ ಸಿಗುತ್ತೆ. ಅದು ಶುಕ್ರವಾರಗಳಲ್ಲೇ ಪ್ರಯತ್ನ ಮಾಡಿ. ಜಾಬ್ ಇಂಟರ್ವ್ಯೂ ಅಟೆಂಡ್ ಮಾಡೋದು ಶುಕ್ರವಾರ ಅಟೆಂಡ್ ಮಾಡ ಹೋಗಿ ಜಾಬ್ ಇಂಟರ್ವ್ಯೂ ಅಟೆಂಡ್ ಮಾಡೋದು, ಈ ಥರ ಶುಕ್ ಕರೆದ್ರೆ ಯಾವಾಗಾರು ಬರ್ರಿ ಅಂತಂದರೆ ಶುಕ್ರವಾರನೇ ಹೋಗಿ ಭೇಟಿ ಮಾಡೋದು, ಈ ಥರ ಮಾಡೋಕ್ಕೆ ಟ್ರೈ ಮಾಡಿ. ಆದಷ್ಟು ಆದಷ್ಟು ಪ್ರಯತ್ನ ಮಾಡಿ, ಸಾಧ್ಯವಾದರೆ ಖಂಡಿತವಾಗಿ ಅನುಕೂಲ ಆಗಲಿದೆ, ಆಯ್ತಲ್ವಾ? ಇನ್ನು ಪ್ರಮೋಷನ್, ಆಲ್ರೆಡಿ ಜಾಬಲ್ಲಿ ಇರ್ತಕ್ಕಂಥವ್ರು ಪ್ರಮೋಷನ್ ಮತ್ತೊಂದು ಇನ್ನೊಂದು ಏನಾದ್ರು ಸಿಗುತ್ತಾ, ಟ್ರಾನ್ಸ್ಫರ್ ಅಲ್ಲ ಅಂತಂದರೆ ಟ್ರಾನ್ಸ್ಫರ್ ವಿಚಾರವಾಗಿ ನಾನು ನಿಮಗೆ ತುಲಾ ರಾಶಿಯವರಿಗೆ ಏನಾಗ್ಬಿಡುತ್ತೆ, ಬಿಸಿ ತುಪ್ಪ. ಟ್ರಾನ್ಸ್ಫರು ಒಂದು ಕಡೆಯಿಂದ ಓಕೆ ಅಂತಾರೆ, ಇನ್ನೊಂದು ಕಡೆ ಹೋಗಿ ಕೊಡಲ್ಲ, ಒಂದು ಕಡೆಯಿಂದ ಓಕೆ ಅಂತಾರೆ, ಇನ್ನೊಂದು ಕಡೆಯಿಂದ ಹೋಗಿ ಕೊಡಲ್ಲ. ಒಂಥರ ಹಿಂಗೆ ಮುಂದ್ಬಿಡೋದು ಎಳ್ಕೊಳ್ಳೋದು, ಮುಂದ್ಬಿಡೋದು ಎಳ್ಕೊಳ್ಳೋದು ಮಾಡ್ತಾ ಇರ್ತಾರೆ, ಒಂಥರ ಇದಾಗ್ಬಿಡುತ್ತೆ ನಿಮಗೆ. ಆದರೆ ಭಾಳ ಇಂಪಾರ್ಟೆಂಟಾಗಿ ನೀವು ಗಮನಿಸಬೇಕಾಗಿದ್ದೇನಪ್ಪ ಅಂತಂದರೆ ಪ್ರಮೋಷನ್ ವಿಚಾರ. ಪ್ರಮೋಷನ್ ಮಾಡೋಕೆ ಅಥವಾ ನಾನು ಆಗಲೇ ಸ್ಟಾರ್ಟಿಂಗ್ ಹೇಳ್ದಂಗೆ ಸ್ವಲ್ಪ ಏನೋ ಪಡ್ಕೊಳಕ್ಕೆ ಹೋಗಿ ಬ್ಲಂಡರ್ ಆಗುವ ಸಾಧ್ಯತೆ ಇದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಜನಕ್ಕಷ್ಟೇ ಅದು ಕ್ಲಿಕ್ ಆಗುತ್ತೆ. ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ತುಲಾರಾಶಿಯ ಉದ್ಯೋಗಿಗಳು ಜಾಬ್ ರಿಸೈನ್ ಮಾಡಿಬಿಡೋದು ಅಥವಾ ಕೆಲಸಕ್ಕೆ ಹೋಗದೆ ಮನೇಲೆ ಕೂತ್ಕೊಂಡ್ಬಿಡೋದು, ಇದೆಲ್ಲ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಏನೋ ಬ್ಲಂಡರ್, ಏನೋ ಮಾಡೋಕ್ಕೋಗಿ ದೊಡ್ಡ ಬ್ಲಂಡರ್ ಆಗೋಯ್ತಿದು ಅನ್ನೋ ಥರ ಆಗ್ಬಿಡುತ್ತೆ. ದಯವಿಟ್ಟು ಎಚ್ಚರ. ನೆಕ್ಸ್ಟು ವ್ಯಾಪಾರ ಯಾವ ರೀತಿಯಲ್ಲಿದೆ? ವ್ಯಾಪಾರದ ವಿಚಾರದಲ್ಲಿ ಅಂದರೆ ತುಲಾರಾಶಿಯ ವ್ಯಾಪಾರಿಗಳು ನೀವು ಅಂತಾದರೆ ಖಂಡಿತವಾಗಿ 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 ಜುಲೈ ತಿಂಗಳು ತುಂಬ ಚೆನ್ನಾಗಿರಲಿದೆ. ಲಾಭದಲ್ಲಿ ಶುಕ್ರ, ಲಾಭದಲ್ಲಿ ಕುಜ, ಪಾರ್ಟ್ನರ್ಶಿಪ್ ಕೂಡ ಅಷ್ಟೇ. ಜೂನ್ ತಿಂಗಳಲ್ಲಿ ನಿಮ್ಮ ಜೊತೆ ಗಲಾಟೆ ಮಾಡಿದ್ದಂತಹ ನಿಮ್ಮ ಪಾರ್ಟ್ನರು ಜುಲೈ ತಿಂಗಳಲ್ಲಿ ನಿಮ್ಮ ಜೊತೆಗೆ ಬಂದು ಕೂತ್ಕೊಂಡ್ಬಿಟ್ಟು ಆಯ್ತಪ್ಪ ನೀನು ಹತ್ಕೊಂಡು ನನಗೂ ತಗೊಂಡು ಕೊಡು, ನೀನು ತಗೋ ಅಂತ ಹೇಳಕ್ಕೆ ಶುರು ಮಾಡ್ಬಿಡ್ತಾನೆ. ನಿಮಗೆ ಈ ಸಡನ್ ಚೇಂಜ್, ಡ್ರಾಸ್ಟಿಕ್ ಚೇಂಜ್ ನಿಮಗೆ ಅರ್ಥ ಆಗಲ್ಲ. ಬಟ್ ತುಲಾ ರಾಶಿಯ ವ್ಯಾಪಾರಿಗಳಿಗೆ ಮಾತ್ರ ಜುಲೈ ತಿಂಗಳು ಅದ್ಭುತವಾಗಿದೆ, ಏನು ಟೆನ್ಷನ್ ಇಲ್ಲ, ಸೂಪರ್ ಆಗಿದೆ. ಸ್ವಲ್ಪ ಲಕ್ಷ್ಮೀ ಆರಾಧನೆ ಮಾಡ್ಕೊಳ್ಳಿ. ಶುಕ್ರ ಲಾಭದಲ್ಲಿದ್ದಾನೆ, ಕುಜ ಲಾಭದಲ್ಲಿದ್ದಾನೆ, ಕುಜನ ಆರಾಧನೆ ಮಾಡ್ಕೊಳ್ಳಿ. ಈ ವಿಡಿಯೋದ ಎಂಡಲ್ಲಿ ನಿಮಗೆಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ ಯಾವ ಥರ ಪರಿಹಾರ ಮಾಡ್ಕೊಳ್ಬೇಕು ಅಂತ. ತುಂಬ ಚೆನ್ನಾಗಿದೆ. ಹಾಗಂತ ನಾನು ತೊಗೊಂಡೋಗಿ ಶೇರ್ ಮಾರ್ಕೆಟಲ್ಲಿ ಒಂದಿಷ್ಟು ಇನ್ವೆಸ್ಟ್ ಮಾಡಿಬಿಡಿ ಅಂತ ಹೇಳಲ್ಲ. ಆದರೆ ಈ ಹಿಂದೆ ಯಾವಾಗಲೂ ಇನ್ವೆಸ್ಟ್ ಮಾಡಿದ್ದು ಅದು ಲಾಸಲ್ಲಿ ಕೂತ್ಕೊಂಡು ಅಥವಾ ಏನೋ ಅದು ಸರಿಯಾಗಿ ಕೈ ಸೇರ್ತಾ ಇಲ್ಲ ಅಂತಂದರೆ ಜುಲೈ ತಿಂಗಳಲ್ಲಿ ಖಂಡಿತವಾಗಿ ಆರನೇ ತಾರೀಕಿನ ನಂತರ ನಿಮಗೆ ನೀವು ಹಳೆ ಮೊದಲು ಯಾವಾಗೋ ಇನ್ವೆಸ್ಟ್ ಮಾಡಿ ಬೆಲೆನೇ ಇಲ್ಲದೆ ಒದ್ದಾಡ್ತಿದ್ದೆಲ್ಲ ಸಡನ್ನಾಗಿ ಬೆಲೆ ಬರುತ್ತೆ, ಅದನ್ನು ನೀವು ಮಾರ್ಕೊಂಡು ದುಡ್ಡು ಇಟ್ಕೊಂಡ್ಬಿಟ್ರೆ ಒಳ್ಳೆಯದು. ಸಾಲಗಳು ತೀರಿಸ್ಕೊಂಡ್ರು ಇನ್ನೂ ಒಳ್ಳೆಯದು. ನೆಕ್ಸ್ಟ್ ಸಾಲ, ಸಾಲದ ವಿಚಾರ ಬಂದ ತಕ್ಷಣ ಹೇಳ್ತೀನಿ. ಷಷ್ಠಾಧಿಪತಿ ಸಪ್ತಮದಲ್ಲೇ ಇದ್ದಾನೆ ಗುರುಗ್ರಹ. ಆದ್ರಿಂದಾಗಿ ಸ್ವಲ್ಪ ಹಿರಿಯರು ನಿಮಗೆ ಹಿಂದೆ ಸಾಲ ಕೊಟ್ಟಂಥ ಹಿರಿಯರು ವಾಪಸ್ ಕೊಡು ವಾಪಸ್ ಕೊಡು ಯಾವಾಗ ವಾಪಸ್ ಕೊಡ್ತೀಯ ಅಂತ ಸ್ವಲ್ಪ ಅವಮಾನಗಳು ಮಾಡ್ತಾರೆ. ಸ್ವಲ್ಪ ಅವ್ರನ್ನ ಸಮಾಧಾನವಾಗಿ ನೀನೇ ಇಂದ್ರ ನೀನೇ ಚಂದ್ರ ಅಂದ್ಕೊಂಡು ಅವ್ರನ್ನ ಸ್ವಲ್ಪ ಇದು ಮಾಡ್ಕೊಂಡಿರ್ಬೇಕಾಗತ್ತೆ. ಸ ಹಾಗೆ ಮಾಡಿದ್ದಾರೆ, ಬಟ್ ಅವರೇ ನಿಮಗೆ ವಾಪಸ್ ಕೊಡು ಅಂತ ಕೇಳಿದ್ರು ಅವ ಆ ಏನೋ ಆಶ್ಚರ್ಯ ಇಲ್ಲ. ರಾಹು ಒಂದು ಭ್ರಮಾಲೋಕದಲ್ಲಿ ನಿಮ್ಮನ್ನು ತಗೊಂಡು ಹೋಗ್ಬಿಡ್ತಾನೆ. ಯಾಕೆಂದರೆ ಸಾಲದ ವಿಚಾರದಲ್ಲಿ ಒಂದು ಭ್ರಮಾಲೋಕ. ಒಂದೇ ನಿಮಗೆ ಗೊತ್ತಿಲ್ಲದೆ ನೀವು ತುಂಬ ಸಾಲ ಮಾಡ್ಕೊಂಡ್ಬಿಡ್ತೀರಾ, ಅಥವಾ ನಿಮಗೆ ಗೊತ್ತಿಲ್ಲದೆ ನೀವು ತುಂಬ ಸಾಲ ಕೊಟ್ಟು ಬಿಡ್ತೀರಾ ಯಾರಿಗಾರುವೆ. ಸೊ ಅದು ಕೂಡ ಇದೆ, ಆಯಿತಾ. ಒಂದು ಬ್ಲಂಡರ್ ಆಗುವ ಸಾಧ್ಯತೆ ಇದೆ ನಿಮಗೆ. ಅಯ್ಯೋ ನಾನು ಯಾಕೆ ಕೊಟ್ಟೆ ಇಷ್ಟೆಲ್ಲ ಸಾಲ ಅನ್ನೋ ರೀತಿಯಲ್ಲಿ. ಸೊ ಅದರಿಂದ ಭಾಳ ಕೇರ್ಫುಲ್ ಇರಿ, ಸಾಲ ಕೊಡೋಕ್ಕೂ ಹೋಗ್ಬೇಡಿ, ಸಾಲ ಮಾಡೋಕ್ಕೂ ಹೋಗಬೇಡಿ. ಭಾಳ ಇಂಪಾರ್ಟೆಂಟ್ ವಿಚಾರ ಇದು. ನೆಕ್ಸ್ಟ್ ವಿವಾಹದ ವಿಚಾರ. ವಿವಾಹದ ವಿಚಾರಕ್ಕೆ ಬಂದರೆ ಮೊದಲೇ ಆಷಾಢ ಮಾಸ, ಈ ತಿಂಗಳಲ್ಲಿ ಎಲ್ಲಿ ಮಾರಾರ ನೀವು ಮದುವೆ ಎಲ್ಲಿ ಮಾಡ್ತೀರ? ಮಾಡಿ ಮದುವೆ ಮಾತು ಮದುವೆ ಮಾಡೋದು ಆ ಕಡೆ, ಮದುವೆ ಮಾತುಕತೆನೂ ಮಾಡೋದಿಲ್ವಲ್ಲ, ಅದು ದೊಡ್ಡ ಸಮಸ್ಯೆ ಆಗ್ತದೆ, ಆಯಿತಾ. ಸೊ ಬಟ್ ವಿವಾಹದ ವಿಚಾರದಲ್ಲಿ ಏನಾದರೂ ಆಷಾಢ ಮಾಸ ಅನ್ನೋದು ನೋಡೋದಿಲ್ಲ ನಾನು, ನಾನು ಪ್ರಯತ್ನ ಮಾಡ್ತೀನಿ, ಏನಿಗುಳ್ಳೆ ಪ್ರಯತ್ನ ಸಫಲ ಆಗುತ್ತಾ ಅಂದರೆ ಖಂಡಿತವಾಗಿ ಆಗತ್ತೆ. ಸಪ್ತಮಾಧಿಪತಿ ಲಾಭದಲ್ಲಿದ್ದಾನೆ, ಆದ್ದರಿಂದ ಖಂಡಿತವಾಗಿ ವಿವಾಹಕ್ಕೆ ಪ್ರಯತ್ನ ಮಾಡಿ ಯಶಸ್ಸು ಸಿಗುತ್ತೆ. ನೆಕ್ಸ್ಟ್, ಈ ಮದುವೆ ಆಗೋಗಿದೆ, ಗಂಡ ಹೆಂಡತಿ ಜಗಳ ತೀರಾ ತಾರಕಕ್ಕೆ ಹೋಗಿತ್ತು, ಜೂನ್ ತಿಂಗಳಂತೂ ಮುಗ್ದೋಯ್ತು ಕತೆ ಇವ್ರದ್ದು ಅಂತ ಅನ್ಕೊಂಡಿದ್ದೆ. ಜುಲೈ ತಿಂಗಳಲ್ಲಿ ಏನಾಗ್ಬೋದು ಅಂದರೆ ಉಲ್ಟಾ ಆಗತ್ತೆ, ಮತ್ತೆ ಸರಿ ಹೋಗ್ಬಿಡ್ತಾರೆ. ತುಲಾ ರಾಶಿಯವರು ಇಲ್ಲಿ ತನಕ ಬಂದಂತಹ ದಾಂಪತ್ಯ ಸಮಸ್ಯೆ ಕಟ್ ಮುಗಿದೋಯ್ತು ಇವ್ರದ್ದು ಅನ್ಕೊಂಡಿದ್ದು ಕೂಡ ಜುಲೈ ತಿಂಗಳಲ್ಲಿ ಮತ್ತೆ ಪುನಃ ವಾಪಸ್ ಅಟ್ಯಾಚ್ ಆಗಿ ಆ ಮಳೆದೆಲ್ಲ ಮರ್ತೋಗೋಣ, ಹೊಸ ಜೀವನವನ್ನು ಸ್ಟಾರ್ಟ್ ಮಾಡೋಣ ಬಾ ಅಂತ ಹೇಳಿ ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡೋಕ್ಕೆ ಮತ್ತೆ ಏನೋ ಒಂದು ಸಂಧಾನ, ಯಶಸ್ವಿ ಸಂಧಾನಗಳು ಇದೆಲ್ಲ ಆಗಿ ದಾಂಪತ್ಯ ಮತ್ತೆ ಸರಿ ಹೋಗುವ ಸಾಧ್ಯತೆಗಳು ಜುಲೈ ತಿಂಗಳಲ್ಲಿ ತೀರಾ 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 ಜಾಸ್ತಿ ಇದೆ. So very good, all the very best. ಸುಖ ದಾಂಪತ್ಯ ಸಿಗಲಿ, ಒಳ್ಳೆಯದಾಗಲಿ ನಿಮಗೆ. ನೆಕ್ಸ್ಟ್ ಸಂತಾನದ ವಿಚಾರ. ಸಂತಾನದ ವಿಚಾರ ಸಾಮಾನ್ಯವಾಗಿ ಹೊಸದಾಗಿ ಮದುವೆ ಆದವ್ರನ್ನು ಕೂಡ ಆಷಾಢ ಮಾಸ ಅಂದ್ರೆ ದೂರ ಇಡ್ತಾರೆ. ಸೊ ಅದರಿಂದ ಸಂತಾನಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಅಷ್ಟು ಅನುಕೂಲ ಅಲ್ಲ. ದೇವತಾರಾಧನೆಗಳನ್ನು ಮಾಡ್ಕೊಳ್ಳಿ, ಸಂತಾನ ಒಳ್ಳೇದಾಗಲಿ ಅಂತ. ಆಮೇಲೆ ಶ್ರಾವಣ ಮಾಸ ಬಂದ ಮೇಲೆ ಪ್ರಯತ್ನ ಮಾಡಿಕೊಂಡ್ರೆ ಒಳ್ಳೇದು. ಯಾಕೆಂತಂದರೆ ನಾವು ದೇವತಾರಾಧನೆ ಅಂದರೆ ನಾವೀಗ ಮೂರನೇ ತಾರೀಕು ಸಂತಾನ ಗೋಪಾಲ ಹೋಮ ಮಾಡ್ತೇವೆ. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಒಳ್ಳೆ ಸಂತಾನ ಆಗಲಿ ಅಂತ. ಯಾಕಂದರೆ ಗುರುಪೂರ್ಣಿಮೆಯು ಸಹ ಇದೆ ಈ ಬಾರಿ. ಸೊ ಅದ್ರ ಬಗ್ಗೆ ನಾನು ಮುಂದೆ ವಿಚಾರಗಳು ತಿಳಿಸ್ತೇನೆ, ವಿಡಿಯೋದಲ್ಲೇ ವಿಚಾರ ತಿಳಿಸ್ತೇನೆ, ನಿಮಗೆ ತುಂಬ ಅನುಕೂಲವಾಗಿರತಕ್ಕಂಥದ್ದು ಈ ಸಾರ ಮಾತ್ರ. ನೆಕ್ಸ್ಟು ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಇರಲಿದೆ ಅಂತ, ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ನೋಡಿ, ಚತುರ್ಥಾಧಿಪತಿ ಆಗ್ತಕ್ಕಂಥವನು ಪಂಚಮದಲ್ಲಿರ್ತಾನೆ, ಶುಕ್ರನ ದೃಷ್ಟಿ ಇದೆ, ಕುಜನ ದೃಷ್ಟಿ ಇದೆ. ಅಲ್ಲಿಗೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದ್ತಾ ಇರ್ತಕ್ಕಂಥವರಿಗೆ, ಬಿಸ್ನೆಸ್ಸು, ಅಕಾಡೆಮಿಕ್ಸು, ಮನಿ ಆ ಥರ ಓದ್ತಾ ಇರ್ತಕ್ಕಂಥವರಿಗೆ ಎಲ್ಲರಿಗೂ ಸಹ ವಿದ್ಯಾರ್ಥಿಗಳಿಗೆ ಅದರ್ then doctors, ವಿದೇಶಕ್ಕೆ ಹೋಗಿ ಎಂ ಬಿ ಬಿ ಎಸ್ ಕಲಿತಾ ಇರುವಂತಹ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಮಿಕ್ಕೆಲ್ಲ ವಿದ್ಯಾರ್ಥಿಗಳಿಗೂ ನೀವು ಬೇಕಾದ್ರೆ ಅಗ್ರಿಕಲ್ಚರ್ ಓದ್ತಾ ಇರಿ, ಬಿ ಕಾಮ್ ಮಾಡ್ತಾ ಇರಿ, ನೀವು ಎಂ ಬಿ ಎ ಮಾಡ್ತಾ ಇರಿ, ಎ ನೀವು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡ್ತಾ ಇರಿ, ಖಂಡಿತವಾಗಿ ಚೆನ್ನಾಗಿದೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅವರು ಕೂಡ ಸ್ವಲ್ಪ ಆಶ್ಚರ್ಯಕರವಾಗಿ ಚೆನ್ನಾಗಿದೆ, ಅದರ್ then medicine ಗೊತ್ತಲ್ವಾ, ಅದು ಬಿಟ್ಟು ಮಿತ್ರರಿಗೂ ಚೆನ್ನಾಗಿದೆ. ಇನ್ನು ನೀವೇನಾದ್ರು ಸಾಫ್ಟ್ವೇರ್ ಇಂಜಿನಿಯರ್ ಜಾಬಲ್ಲಿ ಇದ್ದರೆ, ಅಥವಾ ನೀವು ಏನಾದ್ರು ಕೃಷಿಕರಾಗಿದ್ದರೆ, ಅಥವಾ ನೀವು ದವಸ ಧಾನ್ಯ ಮಾರಾಟ ಮಾಡುವಂಥವ್ರಾಗಿದ್ದರೆ, ಅಥವಾ ನೀವು ರಿಯಲ್ ಎಸ್ಟೇಟ್ ಬ್ರೋಕರ್ ಆಗಿದ್ದರೆ, ಅಥವಾ ನಿಮಗೆ ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ ಇದ್ದರೆ, ತುಂಬ ಶರೀರದಲ್ಲಿ ಬ್ಲಡ್ ಅಂದರೆ low B P, high B P ಈ ಥರ ಬ್ಲಡ್ ಪ್ರಾಬ್ಲಮ್ ಇದ್ದರೆ, ಇದೆಲ್ಲವೂ ಸಹ ತುಲಾರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇದೆಲ್ಲ ಸಮಸ್ಯೆ ಆಗಿತ್ತು. ಬಟ್ ಜುಲೈ ತಿಂಗಳಲ್ಲಿ ಇದರ ಆಪೋಸಿಟ್ ಆಗಿ ತುಂಬ ಒಳ್ಳೆಯದಾಗಲಿದೆ ಇವರಿಗೆಲ್ಲರಿಗೂ ಸಹ ಅನ್ನೋದಂತೂ ಸ್ಪಷ್ಟವಾಗಿ ಇರಬಹುದು, ತಿಳ್ಕೋಬಹುದು, ಆಯ್ತಲ್ವಾ? ಸೊ ಎಲ್ಲ ವಿಚಾರವಾಗಿ ನಿಮಗೆ ಸ್ಪಷ್ಟವಾಗಿ ತಿಳಿಸಿದ್ದೇನೆ, ಖಂಡಿತವಾಗಿ ನಿಮಗೆ ಎಲ್ಲ ರೀತಿಯಲ್ಲಿ ಅನುಕೂಲವಾಗಲಿದೆ. ಇನ್ನು ಸಮಸ್ಯೆಗಳೇನೇನು ಆಗಬಹುದು ಅನ್ನುವಂಥದ್ದನ್ನು ಸಹ ಒಂದು ಸಮರೈಸ್ ಮಾಡಿ ಇನ್ನೊಂದು ಸಲ ನೋಡೋದಾದರೆ, ಒಂಬತ್ತನೇ ಮನೆಯಲ್ಲಿ ರವಿ ಇರ್ತಾನೆ. ಎಲ್ಲಿ ತನಕ? ಜುಲೈ ಹದಿನಾರನೇ ತಾರೀಕಿನ ತನಕ. ತಂದೆಯವರೊಟ್ಟಿಗೆ ಮನಸ್ತಾಪಗಳು, ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಒಂದು ಸ್ವಲ್ಪ ಮನಸ್ತಾಪಗಳು, ಸೊ ಅದೆಲ್ಲ ಸಾಧ್ಯತೆಗಳು ಜಾಸ್ತಿ ಇದೆ. ಅದಾಗದಂತೆ ನೀವು ನೋಡ್ಕೊಳ್ಬೇಕು. ಹದಿನಾರರ ನಂತರ ಕೆಲಸ ರಿಸೈನ್ ಮಾಡೋದು, ಕೆಲಸ ಇತ್ಯಾದಿಗಳು, ಕೆಲಸದಲ್ಲಿ ಸಮಸ್ಯೆ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಅದ್ರ ಬಗ್ಗೆ ನೀವು ಕೇರ್ಫುಲ್ ಆಗಿರಬೇಕು. ಇನ್ನು ವ್ಯಯಾಧಿಪತಿ ಆಗ್ತಕ್ಕಂಥವನು, ಭಾಗ್ಯಾಧಿಪತಿ ವ್ಯಯಾಧಿಪತಿ ಒಬ್ಬನೇ ನಿಮಗೆ, ಯಾರು? ಬುಧ ಗ್ರಹ. ನಿಮಗೆ ಲಾಸ್ ಮಾಡಿಸೋನು ಬುಧನೇ, ನಿಮಗೆ ಪ್ರಾಫಿಟ್ ಮಾಡಿಸ್ಕೊಡೋನು ಬುಧ ಗ್ರಹನೇ ಆಗಿರ್ತಾನೆ. ಸೊ ಅದರಿಂದ ಭಾಗ್ಯಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ನಿಮಗೆ ಎಂಟನೇ ತಾರೀಕಿನ ತನಕ ಇರ್ತಾನೆ. ಎಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕಿನ ತನಕ ಬುಧ ನಿಮಗೆ ಕರ್ಮಸ್ಥಾನದಲ್ಲಿರ್ತಾನೆ, ಆಮೇಲೆ ಲಾಭಸ್ಥಾನಕ್ಕೆ ಬರ್ತಾನೆ. ಆದ್ದರಿಂದ ನಿಮ್ಮ ಇನ್ವೆಸ್ಟ್ಮೆಂಟು, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಹಾಗೂ ನಿಮ್ಮ ಉದ್ಯೋಗ, ಇದು ಮೂರೂ ಕ್ಷೇತ್ರಗಳ ಮೇಲೆ ಬುಧನ ಪರಿಣಾಮ ಜಾಸ್ತಿ ಇರ್ತದೆ. ಬುಧನ ಆರಾಧನೆಯನ್ನು ಸಹ ಮಾಡಬೇಕಾಗ್ತದೆ. ಈಗ ಪರಿಹಾರದ ವಿಚಾರಗಳಿಗೆ ಬಂದ್ಬಿಡ್ತಾನೆ. ನೋಡಿ, ಜುಲೈ ಮೂರನೇ ತಾರೀಕು ಹುಣ್ಣಿಮೆ, ಅವತ್ತು ಗುರು ಪೂರ್ಣಿಮೆ. ಸೊ ಅದರಿಂದಾಗಿ ಆ ಗುರು ಪೂರ್ಣಿಮೆಯಂದು ನಮ್ಮ ಯಾಗಶಾಲೆಯಲ್ಲಿ ತುಲಾರಾಶಿಯವರ ಎಲ್ಲ ಏನು ಜುಲೈ ತಿಂಗಳ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು. ಅಷ್ಟೇ ಅಲ್ಲ, ಅವರ ವೈಯಕ್ತಿಕ ಜಾತಕದಲ್ಲಿರುವ ದೋಷಗಳು ಪರಿಹಾರವಾಗಿ ಸಂಪೂರ್ಣ ಗುರು ಅನುಗ್ರಹ ಸಿಗಬೇಕು, ದತ್ತಾತ್ರೇಯರ ಅನುಗ್ರಹ ಸಿಗಬೇಕು ಅನ್ನುವಂತಹ ದೃಷ್ಟಿಯಿಂದ ನಾವು ದತ್ತಾತ್ರೇಯ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ಪೂರ್ಣಿಮೆಯಂದು ದತ್ತಾತ್ರೇಯ ಹೋಮವನ್ನು ಮಾಡಿ ನಿಮಗೆ ಈ ಒಂದು ಗುರುಪಾದುಕೆಗಳನ್ನು ನಿಮಗೆಲ್ಲರಿಗೂ ಸಹ ಸಂಕಲ್ಪ ಸೇವಾ ಪ್ರಸಾದ ಅಂತ ಕೊಡ್ತಾ ಇದ್ದೇವೆ ಈ ಬಾರಿ. ಸೊ ಅದರಿಂದ ಜುಲೈ ಮೂರನೇ ತಾರೀಕು ಗುರು ಪೂರ್ಣಿಮೆಯಂದು ಗುರುದತ್ತಾತ್ರೇಯ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ತುಲಾರಾಶಿಯವರ ಎಲ್ಲ ಸಾಲ ಬಾಧೆಗಳು ಪರಿಹಾರವಾಗಬೇಕು, ಆರ್ಥಿಕ ಬಾಧೆಗಳು ಪರಿಹಾರವಾಗಬೇಕು ಅಂತ ಋಣಬಾಧಾ ನಿವಾರಕ ಮಹಾಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಋಣಬಾಧೆಗಳು, ಸಾಲಬಾಧೆಗಳು ಪರಿಹಾರವಾಗಬೇಕು. ನೀವು ಕೊಟ್ಟಿದ್ದಿರಬಹುದು, ನಿಮಗೆ ಬರಬೇಕಾಗಿದ್ದಿರಬಹುದು, ಎಲ್ಲವೂ ಸಹ ಬಾಧೆಗಳು ನಿವಾರಣೆ ಆಗಬೇಕು ಅಂತ. ಅಷ್ಟೇ ಅಲ್ಲ, ಸಂತಾನ ಇಲ್ಲದ ತುಲಾರಾಶಿಯವರಿಗೆ ಸಂತಾನದಲ್ಲಿ ಅನುಕೂಲವಾಗಬೇಕು ಹಾಗೂ ಮಕ್ಕಳಿರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳಾಗಬಾರದು ಅನ್ನುವ ದೃಷ್ಟಿಯಿಂದ ಸಂತಾನ ಗೋಪಾಲ ಹೋಮವನ್ನು ಮಾಡ್ತಾ ಇದ್ದೇವೆ. ಮಕ್ಕಳ ಸಂಬಂಧಿತ ಚಿಂತೆಗಳು ಕಡಿಮೆ ಆಗಬೇಕು ಅನ್ನುವ ದೃಷ್ಟಿಯಿಂದ. ಇನ್ನು ನಿಮ್ಮ ಎಲ್ಲ ಸರ್ಪದೋಷಗಳು ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಇನ್ನು ಗುರುಬಲ ಇದೆ, ಆದರೂ ಆ ಗುರುಬಲ ನಿಮ್ಮ ಕೆಲಸಕ್ಕೆ ಬರ್ತಾ ಇಲ್ಲ, ಹಲವಾರು ಕಾರಣಗಳಿದೆ, ಗುರುಚಾಂಡಾಲ ಯೋಗ ಇತ್ಯಾದಿಗಳು. ಆದ್ರಿಂದ ಗುರು ದತ್ತಾತ್ರೇಯರ ಹೋಮದ ಜೊತೆಯಲ್ಲಿ ನಾವು ನಿಮಗೆ ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಪಂಚಮ ಶನಿ ಇರೋದ್ರಿಂದ ಕಡ್ಡಾಯವಾಗಿ ತುಲಾರಾಶಿಯವರು ಶನಿ ಶಾಂತಿಯನ್ನು ರೆಗ್ಯುಲರ್ ಆಗಿ ಮಾಡ್ತಾ ಇರಬೇಕಾದ್ರಿಂದ ಶನಿ ಶಾಂತಿಯನ್ನು ಸಹ ಮಾಡ್ತಾ ಇದ್ದೇವೆ. ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ತುಲಾ ರಾಶಿಯಮ್ಮ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಬಾರಿ ನಿಮ್ಮೆಲ್ಲರಿಗೂ ಸಹ ವಿಶೇಷವಾಗಿ ಗುರು ದತ್ತಾತ್ರೇಯ ಹೋಮವನ್ನು ಮಾಡಿ ಈ ಪಾದುಕೆಗಳನ್ನು ಏನು ಕೊಡ್ತಾ ಇದ್ದೇವೆ, ಈ ಪಾದುಕೆಗಳ ಜೊತೆಯಲ್ಲಿ ನಿಮಗೆ ಬಹಳ ವಿಶೇಷವಾಗಿ ಒಂದು ಯಂತ್ರವನ್ನು ಕೊಡ್ತಾ ಇದ್ದೇವೆ. ಆ ಯಂತ್ರ ಯಾವುದಪ್ಪ ಅಂದರೆ ದತ್ತಾತ್ರೇಯ ಮಹಾಸಿದ್ಧ ಯಂತ್ರ. ಇದೊಂದು ಚಿಕ್ಕದಾಗಿ ಲ್ಯಾಮಿನೇಟ್ ಮಾಡಿರತಕ್ಕಂಥ ಯಂತ್ರ. ಇದಕ್ಕೇನೊಂದು ಐದು ಹತ್ತು ರೂಪಾಯಿ ಆಗ್ಬೋದು, ಹದಿನೈದು ರೂಪಾಯಿ ಆಗ್ಬೋದು ಅನ್ಸ್ಬೋದು. ಇದರ ಮೆಟೀರಿಯಲಿಸ್ಟಿಕ್ ದುಡ್ಡಿನ ಬಗ್ಗೆ ನೀವು ಗಮನ ಹರಿಸಬೇಡಿ ದಯವಿಟ್ಟು ತುಲಾರಾಶಿಯವರು. ಇದನ್ನು ಹಣದ ವಿಚಾರದಲ್ಲಿ ನೋಡೋಕೆ ಹೋಗಬೇಡಿ. ಇದನ್ನು ನಾನು ನಿಮಗೆಲ್ಲರಿಗೂ ತಲುಪಿಸಬೇಕು ಅನ್ನುವ ದೃಷ್ಟಿಯಿಂದ ಗುರುಗೋಚಾರ ಫಲ ವಿಡಿಯೋ ಮಾಡಲಿಕ್ಕೆ ಗಾಣಗಾಪುರಕ್ಕೆ ಹೋಗಿದ್ದೆ ದತ್ತಾತ್ರೇಯರ ಸನ್ನಿಧಾನಕ್ಕೆ. ಅಲ್ಲಿಂದ ತಂದಿದ್ದೆ ನಾನು ನಿಮಗೆ ಕೊಡಬೇಕು ಅಂತ. ಕಾರಣಾಂತರಗಳಿಂದ ನಿಮಗೆ ಕೊಡ್ಲಿಕ್ಕೆ ಆಗಲಿಲ್ಲ. ಆದರೆ ನಿಮ್ಮ ಸುಯೋಗ ನೋಡಿ, ನಿಮ್ಮ ಅದೃಷ್ಟ ನೋಡಿ, ಗುರುಪೂರ್ಣಿಮೆ ಎಂದು ದತ್ತಾತ್ರೇಯ ಹೋಮದಲ್ಲಿ ಅನು ಏನು ಅಭಿಮಂತ್ರಿತವಾಗಿ ದತ್ತಾತ್ರೇಯರ ಒಂದು ಸಿದ್ಧಯಂತ್ರ ಗುರುಪೂರ್ಣಿಮೆ ಎಂದು ದತ್ತಾತ್ರೇಯರ ಒಂದು ಸನ್ನಿಧಾನದಲ್ಲಿ ದತ್ತಾತ್ರೇಯ ಹೋಮದಲ್ಲಿ ಅಭಿಮಂತ್ರಿಯಾಗಿ ನಿಮ್ಮ ಕೈ ಸೇರಬೇಕು ಅಂತ ಇತ್ತು ಹಣೆ ಬಾರದಲ್ಲಿ. ಯಾರ್ಯಾರಿಗೆ ಯೋಗ ಇದೆ ಅವರಿಗೆಲ್ಲರಿಗೂ ಸಹ ಕೊಡ್ತೇನೆ. ಯಾಕೆಂದರೆ ಅಂಗಡಿ ಮೇಲೆ ದುಡ್ಡು ಕೊಟ್ಟರು ಸಿಗುತ್ತೆ. ಆದರೆ ಗಾಣಗಾಪುರದಿಂದ ತಂದು ಏನೋ ದತ್ತಾತ್ರೇಯ ಹೋಮವನ್ನು ಗುರುಪೂರ್ಣಿಮೆ ಎಂದು ಮಾಡಿ ದೊಡ್ಡ ಪ್ರಮಾಣದಲ್ಲಿ, ಅದರ ಜೊತೆಗೆ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ, ಸಂತಾನ ಗೋಪಾಲ ಹೋಮ, ಧನ ಏನೋ ಋಣಬಾಧಾ ನಿವಾರಕ ಮಹಾಲಕ್ಷ್ಮಿ ಹೋಮ ಇತ್ಯಾದಿ ಹಲವಾರು ಹೋಮಗಳನ್ನು ಮಾಡಿ ಅದೆಲ್ಲದರಲ್ಲಿ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ನಿಮ್ಮ ಕೈ ಸೇರ್ತಕ್ಕಂಥದ್ದಿಲ್ಲ. ಇದು ಬಹಳ ಅದೃಷ್ಟಕರ ವಿಚಾರ. ಆದ್ದರಿಂದ ವೀಕ್ಷಕರೇ, ನಿಮಗೆ ಕೊಡುವಂತಹ ಪಾದುಕೆಗಳಿದೆಯಲ್ಲ, ಆ ಪಾದುಕೆಗಳನ್ನು ನಿಮ್ಮ ಮನೆಯಲ್ಲಿಟ್ಟು ಮೂರು ದಿನ, ಆರು ದಿನ, ಒಂಬತ್ತು ದಿನ, ಹದಿನೆಂಟು ದಿನ, ಇಪ್ಪತ್ತೊಂದು ದಿನ, ಇಪ್ಪತ್ತೆಂಟು ದಿನ ಮ್ಯಾಕ್ಸ್ ನೀವು ಅದನ್ನು ಪೂಜೆ ಮಾಡಿ ನಂತರ ಯಾವುದಾದ್ರು ಗುರುವಾರಗಳಲ್ಲಿ ದಕ್ಷಿಣೆ ಸಹಿತ ಮನೆಯ ಹತ್ತಿರದಲ್ಲಿರುವ ಸಾಯಿಬಾಬಾ ಟೆಂಪಲ್ ಇರಬಹುದು, ಅಥವಾ ದತ್ತಾತ್ರೇಯರ ದೇವಸ್ಥಾನ ಇರಬಹುದು, ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇರಬಹುದು, ಅಥವಾ ಈಶ್ವರನ ದೇವಸ್ಥಾನ ಇರಬಹುದು. ಆ ದೇವಸ್ಥಾನದ ಹುಂಡಿಲಿ ದಕ್ಷಿಣ ಸಹಿತ ಅದನ್ನು ಸಮರ್ಪಣೆ ಮಾಡಿಬಿಡಿ ಅಲ್ಲಿ. ಆವಾಗ ಗುರು ಅದು ನೀವೊಂದು ವ್ರತ ಥರ ಮಾಡಿ ಅದು ಸಮರ್ಪಣೆ ಮಾಡ್ದಂಗಾಗತ್ತೆ. ಇಲ್ಲ ಗುರುಗಳೇ, ನೀವು ಆಶೀರ್ವಾದ ಮಾಡಿ, ಏನೋ ಸಂಕಲ್ಪ ಮಾಡಿ, ಪೂಜೆ ಮಾಡಿ, ಗುರು ಪೂರ್ಣಿಮೆ ಎಂದು ಪೂಜೆ ಮಾಡಿ ನಮಗೆ ಗುರುಪಾದುಕೆಗಳನ್ನು ಕಳಿಸ್ಕೊಟ್ಟಿದ್ದೀರ, ನಾವೇ ಇಟ್ಕೊಂತೀವಿ ಅದನ್ನು ಮನೆಯಲ್ಲಿ ಅಂದರೆ ಖಂಡಿತವಾಗಿ ನೀವು ಶಾಶ್ವತವಾಗಿ ಅದನ್ನು ಇಟ್ಕೋಬಹುದು. ಅದರ ಜೊತೆಗಲ್ಲಿ ಈ ಒಂದು ವಿಶೇಷವಾದಂತಹ ಯಂತ್ರ ಏನಿದೆ, ದತ್ತಾತ್ರೇಯ ಮಹಾಸಿದ್ಧ ಯಂತ್ರ, ಇದರ ಹಿಂದ್ಗಡೆ ನಿಮಗೆ ಅದರ ಶ್ಲೋಕವೂ ಇದೆ, ಮಂತ್ರವೂ ಸಹ ಇದೆ. ಆ ಅತ್ರಿಪುತ್ರೋ ಮಹಾತೇಜೋ ದತ್ತಾತ್ರೇಯೋ ಮಹಾಮುನಿ ತಸ್ಯ ಸಂಸ್ಮರಣಾ ಸಂಸ್ಮರಣ ಮಾತ್ರೇಣ ಸರ್ವಪಾಪೈಃ ಪ್ರಮುಚ್ಯತೆ. ಈ ಒಂದು ಮಂತ್ರವೂ ಸಹ ಇದರಲ್ಲೇ ಇದೆ. ಈ ಮಂತ್ರವನ್ನು ಜಪ ಮಾಡಿಕೊಂಡು ಈ ಒಂದು ಅಭಿಮಂತ್ರಿತ ಇದನ್ನು ಯಂತ್ರವನ್ನು ಯಾವಾಗಲೂ ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ, ಏನೂ ಆಗಲ್ಲ. ನೀರು ಬಿದ್ದರೂ ಒಳ್ಳೆ, ಯಾಕಂದರೆ ಲ್ಯಾಮಿನೇಟ್ ಮಾಡಲಾಗಿದೆ ಫುಲ್ಲು, ಸೊ ಏನೂ ತೊಂದರೆ ಇಲ್ಲ. ಪ್ರತಿಯೊಬ್ಬರೂ ಸಹ ಜಪ ಮಾಡಿ, ಖಂಡಿತ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಸಮರ್ಪಣಾ ಸೇವೆ, ಯಾಕೆಂದರೆ ದತ್ತಾತ್ರೇಯಾದಿ ಹೋಮಗಳು ಯಾವುದೇ ಹೋಮ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ಸಹ ದಾನ ಮಾಡ್ತಕ್ಕಂಥದ್ದು ಬಹಳ ಶ್ರೇಷ್ಠ ಅಲ್ವೇ. ನಾವು ಪ್ರತಿ ಬಾರಿ ಸಮರ್ಪಣಾ ಸೇವೆ ಅಂತ ಮಾಡ್ತೇವೆ. ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ ನಮ್ಮ ಹೋಮಗಳಾದ ನಂತರ ನಾವು ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ಯಾವುದಾದ್ರು ಒಂದು ವೃದ್ಧಾಶ್ರಮ, ಅನಾಥಾಶ್ರಮ, ಆಮೇಲೆ ಅಥವಾ ನಿರಾಶ್ರಿತರ ತಾಣ, ಈ ಥರ ಹಲವಾರು ಸನ್ನಿಧ ಜಾಗಗಳಿಗೆ ಹೋಗಿ ನಾವಲ್ಲಿ ಅವರಿಗೆ ಅವಕ ಅವಶ್ಯಕತೆ ಇರತಕ್ಕಂಥ, ನಮಗೆ ಇರತಕ್ಕಂಥ ಶಕ್ತಿ ಸಮರ್ಪಣೆಗೆ ಸರಿಯಾಗಿ ನಾವು ಅವರಿಗೆ ಅಕ್ಕಿ, ಬೇಳೆ ಇತ್ಯಾದಿಗಳನ್ನು ಸಹಿತವಾಗಿ ಅವರಿಗೆ ನಿತ್ಯ ಬಳಸಲಿಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಎಲ್ಲವುದನ್ನು ಸಹ ಅವರಿಗೆ ಕೊಟ್ಟು ನಾವು ಅವರ ವಿಚಾರಗಳನ್ನು ನಿಮಗೆ ತಂದು ಮುಟ್ಟಿಸ್ತೇವೆ. ನೀವು ಏನಾದ್ರು ಕೊಡೋಂಗಿದ್ರೆ ಕೊಡಿ ಅಂಥೇಳಿ ಅದೊಂದು ವಿಡಿಯೋ ಇರ್ತದೆ, ಅದೇ ಸಪ್ರೇಟ್ ಮಾಡಿ ಹಾಕ್ತೇನೆ. ಬಟ್ ಆ ಸಮರ್ಪಣಾ ಸೇವೆಯ ಪುಣ್ಯವೂ ಸಹ ಈ ಸಂಕಲ್ಪ ಸೇವೆಯಲ್ಲೇ ಬರ್ತದೆ. ನಾವು ಯಾರತ್ರ ಒಂದು ರೂಪಾಯಿಯೂ ಸಹ ಸಮರ್ಪಣಾ ಸೇವೆಗೆ ಕೊಡಿ ಅಂತ ತಗೊಳ್ಳೋದೇ ಇಲ್ಲ, ಯಾರತ್ರ ಸಹ ಇವತ್ತಿನವರೆಗೂ ತಗೊಂಡಿಲ್ಲ, ಅದನ್ನು ಮುಂದೂ ತಗೊಳ್ಳೋದಿಲ್ಲ. ಸೊ ಅದರಿಂದ ಇದು ಸಂಕಲ್ಪ ಸೇವೆಗೆ ಎಲ್ಲರಿಗೂ ಸಹ ಈ ಸಮರ್ಪಣಾ ಸೇವೆ ಪುಣ್ಯವೂ ಸಹ ಬರ್ತದೆ. ಆ ಪ್ರಸಾದ ಸ್ವರೂಪಕ್ಕೆ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಮಾಡಿದ ಅರಿಶಿನ ಪ್ರಸಾದ, ಗುರುಚರಣ ಪಾದುಕೆಗಳು, ಅದ್ರ ಜೊತೆಗೆ ವಿಶೇಷವಾಗಿ ದತ್ತಾತ್ರೇಯ ಮಹಾಸಿದ್ಧಿ ಯಂತ್ರ, ಹಾಂ ಇದೆಲ್ಲವೂ ಸಹ ಗುರುಪೂರ್ಣಿಮೆಯಂದು ದತ್ತಾತ್ರೇಯ ಹೋಮ ಮಾಡಿ ಎನರ್ಜಲ್ಲಿ ಎನರ್ಜೈಸ್ ಆಗಿ ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಆಗಿ ಬರ್ತಾ ಇರ್ತಕ್ಕಂಥದ್ದು. ಅದರಿಂದ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿರೋ ನಕ್ಷತ್ರ, ತುಲಾ ರಾಶಿ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ, ಆಯ್ತಲ್ವಾ. ಇನ್ನು ನೇರವಾಗಿ ಬಂದು ನಾನು ಭೇಟಿ ಮಾಡಬೇಕು ಅಥವಾ ನಿಮ್ಮ ಫೋನ್ನಲ್ಲೇ ನಿಮ್ಮ ವೈಯಕ್ತಿಕ ಜಾತಕ ಕನ್ಸಲ್ಟೇಷನ್ ಒಂದು ತಗೋಬೇಕು, ನಿಮ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅಂದರೆ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ನಿಮ್ಮದು ವಾಟ್ಸಪ್ ಮಾಡಿಕೊಂಡು ಖಂಡಿತ ಅದನ್ನು ಸಹ ನೋಡಿಸ್ಕೊಳ್ಬೋದು. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ತುಲಾ ರಾಶಿ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗಬೇಕಾದ್ರಿಂದ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.